ಇಲ್ಲ.
ಆ, ಪ- ವಿಷ ವಿಷದ ಹಾವು, ವಿಷದ ಹಾವು ಸರ. ಬೇಡ ಸರ್, ಬೇಡ. ಯಪ್ಪ ಸರ್, ಅಲ್ಲಿ ಬೇಡ್ರಿ ಯಪ್ಪು.
ಸರ್ ಎಕ್ಸ್ಪರ್ಟ್ ಇದ್ರ ಸರ್.
ಅಲ್ಲ, ಅದು ವಿಷ, ಭಯಂಕರ ವಿಷ, ಸ್ಟ್ರಾಂಗ್ ಇದು.
ಎತ್ತಿಲ್ಲ ಆಕತ್ತದ ಅದು
ಹಿಂಗೆ ಎದ್ದು ನಿಂತಿತ್ತು ಹಿಂಗೆ ಕೊಟ್ಟು ಆಗ.
ನಮಗೆ ನಮಗೆ ಬಲಗೈ ಸಿಗಬೇಕು, ಅದು ಬಲಗೈ ಸಿಗಬೇಕು.
ನೋಡ್ರಿ ಅಲ್ಲಿ ನೋಡ್ರಿ, ಮತ್ತೆ ಗಾಡಿ ಹೋಗತ್ರಿ.
ಬಿಡ್ರಿ.
ಹೆಬ್ಬಾವಲ್ರಿ.
ಇಲ್ಲ, ಕೊಡ್ರಿ ಕೊಡು.
ಬಿಟ್ಟು ಬಿಡ್ರಿ ಸರ್, ಜಂಗಲ ಹೋಲತ್ತಾಗ.
ಜಂಗಲ ಬಿಡ್ರಿ ಹೋಲಿ.
ತಡ್ತಾರಿಲ್ಲ, ಒಂದು ಕೊಟ್ಟಿದ್ದೆ.
ಕೊಟ್ಟೆ ಕೊಡು.
ಫೋಟೋ ಹೊಡ್ದೀನಿ ತಗೋರಿ.
ಇಲ್ಲ, ಅಲ್ಲಿ ತಗೋ.
ಇಲ್ಲ, ಇದೆ ತೋಡಿ ಕೊಡ್ತೇನೆ.
ಯಾವ ನಾನು ಫಸ್ಟ್ ಟೈಮ್ ನೋಡತ್ತೀನಿ ನೋಡ್ರಿ ಇದನ್ನ.
ಆ ಬ್ಯಾಟ್ರಿ ತಗೊಳವು.
ಅವನು
ಹುಷಾರಿ ಸರ,
ಬ್ಯಾಟ್ರಿ ಇಡ್ರಿ
ಕಲ್ಕಾಗಿರುತ್ತೆ.
ಕಾಲು ಏರಾಕತ್ತ
ಸರ್ಗೆ, ಫೋಟೋ ಹೊಡ್ಯಾನಂದ.
ಅದೇ ಫೋಟೋ ಚಂದ ಹೇ ಹೇ ಫೋಟೋ ಹೊಸ ತಳಿ.
ಸರ್ ಬ್ಯಾಟ್ರಿ.
ಮ್ಯಾಗ ಬರ್ತೈತ್ರಿ ವಿಷ.
ಬರ್ಲಿ ಬರ್ಲಿ.
ಸರ್ ಇಡ್ರಿ.
ಸರ್, ಇಲ್ಲ, ಬೀಚ್ ಒಕ್ಕಟ್ಟಿರ್ತಾಗ ಹೋಗ್ತಿತ್ತ ಈ ಕಡೆ ಈ ಕಡೆ ಜಂಗಲ್ನಾಗ.
ಕಟ್ ಬಂತ. ಏ, ಇದು ಕೊಟ್ಟೆ ಕೊಡು.